ಲಾಂಡ್ರಿ ತಿಮ್ಮಣ್ಣನ ಗುರ್ತು, ಲಾಂಡ್ರಿ ತಿಮ್ಮಣ್ಣನ ಗುರ್ತು, ಲಾಂಡ್ರಿ ತಿಮ್ಮಣ್ಣನ ಗುರ್ತು. Vote for, vote for, vote for. ನಿಮ್ಮೆಲ್ಲರ ಓಟು ಕತ್ತೆ ಗುರುತಿಗೆ, ನಿಮ್ಮೆಲ್ಲರ ಓಟು ಕತ್ತೆ ಗುರುತಿಗೆ. ಲಾಂಡ್ರಿ ತಿಮ್ಮಣ್ಣ ಕತ್ತೆ.
ಅಯ್ಯೋ ಅಲ್ಕ ನನ್ನ ಮಕ್ಳು, ಅಯ್ಯೋ ಅಲ್ಕ ನನ್ನ ಮಕ್ಕಳ, ಕತ್ತೆ ನಾನಲ್ಲ ಕಣ್ರು, ನನ್ನ ಗುರ್ತು ಕತ್ತೆ ಅಂತ ಹೇಳ್ರು.
ಹಾ. ಏ ಆಯ್ತು ಬಿಡೋಣ, ನಾವು ಹಂಗೆ ಅಂತಿದ್ದು, ನಿನ್ಗೆಲ್ಲ ಕೇಳಿ ನನ್ನ ಮಗ ಹಂಗೆ ಕೇಳಿಸ್ಬಿಟ್ಟದ. ಅಣ್ಣ ದುಡ್ಡು ಕೊಡೋಣ.
ಮತ್ತೆ ದುಡ್ಡೇನ್ರು?
ಹಾ
ನಿನ್ನೆ ತಾನೇ ಕೊಟ್ನಲ್ಲ 1 ಲಕ್ಷನ.
ಅಣ್ಣ.
ಈ ಸರಿ ಏನಾರ 10,000 ಕೊಡ್ಲಿಲ್ಲ ಅಂದ್ರೆ
ಅಣ್ಣ ನೆನ್ ಕೊಟ್ಟದ್ದು ನೆನ್ಗಾಯ್ತು, ಇವತ್ತು ಕೊಟ್ರೆ ನೋಡಿಲ್ಲ ಇವ್ರಿಗೆಲ್ಲ ರೆಡಿ ಮಾಡ್ಬೇಕು, ಎಣ್ಣೆ ತುಂಡು ಗುಂಡು ಎಲ್ಲಾನು. ಅಣ್ಣ ಈಗ ಕೊಟ್ರೆ ಇದು ಎಲ್ಲ ನಡಲ್ಲ
ಅಣ್ಣ ಇರ್ರೋ ಇರ್ರೋ, ಯಾಕ್ರೋ ಏನ್ರೋ ನಿಮ್ ಗೋಳು?
ಅಣ್ಣ. ದುಡ್ಡು ಕೊಡ್ಲಣ್ಣ ಯಾರಣ್ಣ ಬಂದ್ಬಿಟ್ಟರು?
ಆಯ್ತ್ರಪ್ಪ ಕೊಡ್ತೀನಿ, ನಿಮ್ಮನ್ನೇ ನಂಬಿ ಈ ಎಲೆಕ್ಷನ್ ನಿಂತ್ಬಿಟ್ಟವನಿ.
ಹಾ ಹಾ
ಹಾಗೇನಾರ
ಹಾಗೇನಾರ ಕೊಡ್ಲಿಲ್ಲ ಅಂದ್ರೆ ಮತ್ತೆ
ಬ್ಯಾಡ್ರಪ್ಪ, ನಿಮ್ಮನ್ನೇ ನಂಬಿ ಈ ಎಲೆಕ್ಷನ್ ನಿಂತ್ಬಿಟ್ಟವನಿ, ನಿಮ್ಮ ತಮ್ಮಯ್ಯ ಅಂತೀನಿ, ಹಿಂಗೆಲ್ಲ ಮಾಡ್ಬೇಡ್ರಪ್ಪ.
ಅಣ್ಣ ನಮ್ ನೆಮ್ಮನ್ ಹಾ ಬಿಡೋಣ, ನಮ್ಮ ನೆಮ್ಮನ್ ಮೇಲೆ ನೀ ಗೆದ್ದಂಗೆ ಕಂಬಿಡೋಣ.
ಆ ಗೋಪಿನ ಅಲ್ಕ
ನಿಮ್ಮೆಲ್ಲರ ಓಟು, ನಿಮ್ಮೆಲ್ಲರ ಓಟು. ಲಾಂಡ್ರಿ ತಿಮ್ಮಣ್ಣನ ಗುರ್ತು, ಲಾಂಡ್ರಿ ತಮ್ಮಣ್ಣನ ಗುರ್ತು, ಲಾಂಡ್ರಿ ತಿಮ್ಮಣ್ಣನ ಗುರ್ತು. Vote for, vote for.
ಅಯ್ಯೋ
Lallu, Lallu.
ನಿಮ್ಮ ಅಂತ ಕೊನೆಗೆ ಭಾಷಣ ಮಾಡಿದ್ಯಾ?
ಇವಾಗ ತಾನೇ ಸಭೆ ಮುಗೀತು.
ಹ,
ಅಬ್ಬಬ್ಬ, ಏನ್ ಜನ ಸೇರಿದಂತೀಯ, ನೀನ್ ನೋಡ್ಬೇಕಾಯ್ತು.
ಹೌದಾ?
ಹಲೋ, ಒಂದ್ಸಲ ಜನನ, ಈ ಜನ ನೋಡಿ ನಾ ಈ ಗೆಲುವು ನಂದೆ ಅಂತ ಪಕ್ಕ ಅಂತ ಗೊತ್ತಾಯ್ತು.
ಹಾ. ಹ್ಮ್.
ಲಲ್ಲು, ಅರ್ಜೆಂಟ್ ಆಗಿ 1 ಲಕ್ಷ ದುಡ್ಡು ಕೊಡು, ಕೈ ಸಾಲ ಅಂತ ಕೊಡು, ನಾನು ಗೆದ್ದ ಮೇಲೆ ನಿನಗೆ ವಾಪಸ್ ಕೊಟ್ಬಿಡ್ತೀನಿ.
ಏನು? ಹಾ. ಅಯ್ಯೋ ಅಯ್ಯೋ ಮಾರ್ಗೆಟ್ಟವನೇ. ಹಾ. ಲೋ, ಈಗ ಇರೋ ಬರೋದೇ ನಂತವೆಲ್ಲ ಕಿತ್ಕೊಂಡಿದ್ಯಾ? ಈಗ್ಲೂ ದುಡ್ಡು ಕೊಡೋದು ನಾನು ಎಲ್ಲಿಂದ ಕೊಡ್ಲಿ?
ಹಾಗನ್ಬೇಡ ಚಿನ್ನ, ನೀನೇ ಕೈ ಬಿಟ್ಬಿಟ್ರೆ ಹೆಂಗೆ ಅಂತ ನಾನು ಗೆದ್ದ ಮೇಲೆ ಮೈ ತುಂಬ ಚಿನ್ನನೇ ಹಾಕಿಸ್ತೀನಿ.
ಆಗ ಮುಸುಡಿ ನೋಡು, ಚಿನ್ನ ಹಾಕನಂತೆ ಚಿನ್ನುವ ಹೆಂಗದೆ. ಅಂದಾಗೆ ನೀನು ನನಗೆ ಮೈ ತುಂಬಾ ಚಿನ್ನ ಹಾಕ್ತೀಯ?
ಹೌದು ಕಣ್ ಚಿನ್ನ, ನಾನು ಗೆದ್ದ ಮೇಲೆ ಮೈ ತುಂಬ ಚಿನ್ನನೇ ಹಾಕಿಸ್ತೀನಿ. ಅಂದಾಗೆ ನಿನ್ನ ಹತ್ರ 200 ಗ್ರಾಮ್ ಚಿನ್ನ ಅದಲ್ಲ, ಅದನ್ನು ಕೊಡು. ನಾನು ಗೆದ್ದ ಮೇಲೆ ನಿನಗೆ 500 ಗ್ರಾಮ್ ಚಿನ್ನ ಮಾಡಿಸ್ತೀನಿ.
ಆಯ್ತಾಯ್ತು ನೋಡು, ನಿನ್ ಮೇಲೆ ನಂಬಿಕೆ ಇಟ್ಟು ನಾನು ಹೇಳ್ತಾ ಇದ್ದೀನಿ ಆಯ್ತಾ, ನಾನು ಮೋಸ ಗೀಸ ಮಾಡ್ಬಾರ್ದು ಮಗನೇ, ಆಮೇಲೆ ಗೊತ್ತಲ್ಲ.
ಸರಿ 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 ಸರಿ, ನನ್ಗೆ ಪಾರ್ಟಿ ಮೀಟಿಂಗ್ ಅದೇ, ಮುಗಿಸ್ಕೊಂಡು ಬರ್ತೀನಿ ನಡಿ.
ಸರಿ, ಹಟ್ಟಿ ಮಗ.
ಚೆನ್ನಾಗಿದೆ ಚೆನ್ನಾಗಿದೆ. ನಾಯಿ ಗುರುತಿಗೆ, ನಾಯಿ ಗುರುತಿಗೆ, ನಾಯಿ ಚೆನ್ನಾಗಿದೆ, ನಾಯಿ ಚೆನ್ನಾಗಿದೆ. Vote for, vote for, vote for, vote for, vote for, vote for.
ಓ ಏನ ಸರಿ ಸರಿಯಾಗಿ ಭಾಷಣ ಮಾಡ್ಲಾ?
ಹಲೋ, ದುಡಿಯೋನಿಗೆ ದುಃಖವಿಲ್ಲ, ಸೋಮಾರಿಗೆ ಸುಖವಿಲ್ಲ ಅಂದಂಗೆ ಮೊದಲೇ ಸೂಕ್ಷ್ಮ ಕಾಲ. ಮಹಾಜನಗಳೇ, ಆ ಲಾಂಡ್ರಿ ತಿಮ್ಮನ್ ಗುರ್ತು ಕತ್ತೆ ನೋಡಿದಿರಲ್ಲ, ಅವನ್ ಗೆಲ್ಸಿದ್ರೆ ಕತ್ತೆ ತರ ಓದ್ಬಿಡ್ತಾರೆ. ಅದಕ್ಕೆ
ಮಹಾಜನಗಳೇ, ಜಾಣರಾಗಿ ಮತ ಹಾಕಿ. ಮಾತು ಮುಖ್ಯ ಅಲ್ಲ, ಗುಣ ಮುಖ್ಯ. ಆದ್ರೆ ನಮ್ ಚೆನ್ನಾಗಿ ಮಾತ್ರ ಮತ ಹಾಕಿ. ಚೆನ್ನಾಗಿ ಮಾಸ್ಟ ಮಾಡಲೇ ಚೆನ್ನ.
ಆಯ್ತಪ್ಪ. ಹಲೋ, ಮೈ ಕೈ ನೋವು ಹೊಂಟೋಯ್ತು.
ಮೈ ಕೈನ ಹೊಂಟಾಯ್ತಲ್ಲ ಕಾಲೆ, ಮೈ ಟೆಸ್ಟಿಂಗ್ 1 2 3 ಅಂತ.
ಆಯ್ತು, ಅದೇ ಕಣ್ ಸುಮ್ನಿಲ್ಲ. Hello, mike testing 1 2 3. ಮಹಾ ಜನಗಳೇ, ಅಣ್ ತಮ್ಮಂದಿರೇ, ಅಕ್ಕ ತಂಗಿರೇ, ಅವಳೊಬ್ಬಳನ್ನ ಬಿಟ್ಟು ಬಾಕಿಯವರೆಲ್ಲ ಮತ ಹಾಕಿ.
ಯಾರವಳು?
ಅದೇ ಕಂದ ನನ್ನ ಸ್ಟೆಪ್ನಿ.
ಆ ಕೆಳದ ಮನೆಯಳ ಮ್ಯಾಗ ಮನೆಯಳ?
ಸುಮ್ನಿಲ್ಲ.
ಈ ಸಾರಿ ನನ್ ಗೆಳೆಯ
ಈ ಸಾರಿ ನೋಡಿ, ನನ್ನ ಗೆಳೆಯನ ಮಾತು ಕೇಳಿ ಈ ಸಲ ಎಲೆಕ್ಷನ್ ನಿಂತ್ಬಿಟ್ಟಿದ್ದೀನಿ. ದಯವಿಟ್ಟು ನೀವೆಲ್ಲರೂ ಓಟ್ ಹಾಕಿ ನನ್ ಗೆಲ್ಸಿದ್ರೆ ಇಗ್ಗೂರಿಂದ ಪೈಪ್ ಲೈನ್ ಮಾಡಿಸಿ ನಲ್ಲಿಗಳ ಮಾಡಿಸಿ ಪ್ರತಿ ಒಂದ್ ಮನೆ ಮನೆಗೆ ಪ್ರತಿ 24 ಅವರ್ಸ್ ಕರೆ, ಪ್ರತಿ 24 ಅವರ್ಸ್ ನೀರು ಬರೋ ತರ ಮಾಡ್ತೀನಿ. ವಿಧವೆ ವೇತನ ಮಾಡಿಸ್ಕೊಡ್ತೀನಿ. ಅಂಗವಿಕಲರಿಗೆ ದುಡ್ಡು ಬರೋ ತರ ಮಾಡಿಸ್ಕೊಡ್ತೀನಿ. ಮನೆ ಇಲ್ದಿದ್ದವ್ರಿಗೆ ಮನೆ ಮಾಡಿಸ್ತೀನಿ. ಅಂಕಲ್ಗಳಿಗೆ ಆಂಟಿ ಮಾಡಿಸ್ತೀನಿ, ಆಂಟಿಗಳಿಗೆ ಅಂಕಲ್ ಮಾಡಿಸ್ಬಿಡ್ತೀನಿ. ದಯವಿಟ್ಟು ನನ್ನನ್ನ
ಚೆನ್ನಾಗಿದೆ.
ನೀನು ಮಾಡಿಸ್ತೀನಿ ಇಲ್ಲ, ಮಾಡ್ತೀನಿ ಇಲ್ಲ ಗೆಲ್ಲಿ.
ಚೆನ್ನಾಗಿದೆ. ನಾಯಿ ಗುರುತಿಗೆ ನಿಮ್ಮೆಲ್ಲರ ಓಟು, ನಿಮ್ಮೆಲ್ಲರ ಓಟು, ನಿಮ್ಮೆಲ್ಲರ ಓಟು ನಾಯಿ ಚೆನ್ನಾಗಿದೆ.
ನೋಡು ಶಂಕರ್, ಅಲ್ಲಿ ಬರ್ತಾ ಇದ್ದಾನಲ್ಲ ಅವನೇ ನಿನ್ನ ಮಗ. ಸಾರಿ ಶಂಕರ್, ಅದು ಆ ಜಾಣಿ ಬಿಕಾರಿ ಮಂಗಳನ ಮಗು. ನಿಂತ್ಕ ಮಗು, ನಿನ್ನ ಹೆಸರೇನು ಪುಟ್ಟ?
ನನ್ನ ಹೆಸರು ಪಾಪು.
ಗುಡ್ ಬಾಯ್. ನಿಮ್ಮ ತಂದೆ ತಾಯಿ ಯಾರು ಪಾಪು?
ತಾಯಿ ಇದ್ದಾರೆ, ತಂದೆ ಇಲ್ಲ.
ಏಕೆ ಪಾಪು, ನಿಮ್ ತಂದೆ ನಿಮ್ ಜೊತೆಲಿಲ್ವಾ?
ಇಲ್ಲ ಸರ್, ಅವನೊಬ್ಬ ಏಡಿ. ಕಟ್ಟಿಕೊಂಡ ಹೆಂಡತಿಯನ್ನು ನಡು ನೀರಿನಲ್ಲಿ ಅವರು ಹೋದ್ರು.
ಅವರ ಸಮಯ ಸಂದರ್ಭ ಹೇಗಿತ್ತು?
ಯಾವ ಸಮಯ ಸರಿ, ಆದ್ರೂ ಅವನು ಏಡಿನೇ. ನಮ್ಮಮ್ಮ ಹೇಳಿದ್ದಾರೆ, ನಮ್ಮಪ್ಪ ಶ್ರೀರಾಮನಂತೆ ರಾವಣನ ಸೇರಿ ಹಾಳಾಗಿದ್ದರಂತೆ. ಅವನ ಸಿಕ್ಕರೆ ಒದ್ದಿ ಬುದ್ಧಿ ಕಲಿಸ್ತೀನಿ.
ನೋಡಿದೆ ಶಂಕರ್, ನೋಡಿದೆ ಶಂಕರ್, ಬೆಳೆಯ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ಚೋಟುದ್ರ ಇದ್ರು ಯಾವ ರೀತಿ ಮಾತಾಡ್ತಾನೆ ಅಂತ. ಇವನನ್ನ ಈಗಲೇ ಮಟ್ಟ ಹಾಕ್ಬೇಕು, ಇಲ್ಲ ಅಂದ್ರೆ ನಮ್ಮ ಸಮಾಧಿನ ನಾವೇ ತೋಡ್ಕೊಂಡಂಗಾಗುತ್ತೆ. ಪಾಪು ತಗೋಪ್ಪ, ಈ ಹಣ್ಣನ್ ತಿನ್ನು.
ಬೇಡ ಸರ್, ನಮ್ಮಮ್ಮ ಹೇಳಿದ್ದಾರೆ ಬೇರೆಯವರು ಕೊಟ್ಟಿರುವುದನ್ನು ತಿನ್ನಬಾರದಂತೆ.
ಪಾಪು, ನೀನ್ ಯಾರಂತ ನನಗೆ ಚೆನ್ನಾಗಿ ಗೊತ್ತು. ನೀನು ಮಂಗಳನ ಮಗು ತಾನೆ?
ಹೌದು.
ನಿನ್ನ ಚಿಕ್ಕಪ್ಪ ರವಿ ತಾನೆ?
ಹೌದು.
ನಾನು ಚಿಕ್ಕಪ್ಪನ ಫ್ರೆಂಡು. ತಗಪ್ಪ ತಿನ್ನು. ಕೇಳಿದ್ರೆ ತ್ಯಾಗರಾಜ್ ಅಂಕಲ್ ಕೊಟ್ರು ಅಂತ ಹೇಳಪ್ಪ. ಶಂಕರ್, ನಾವು ಬಂದ ಕೆಲಸ ಮುಗೀತು. ಇನ್ನು ಅರ್ಧ ಗಂಟೆಲಿ ಇವನ ಕತೆ ಮುಗೀತೆ. ಬಾ ಹೋಗೋಣ.